ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ಅತ್ಯಂತ ಸರಳ ಸುಲಭ ಮಾಹಿತಿಯೊಂದಿಗೆ ಆರಂಭ ಮಾಡೋಣ. ಹೌದು, ಯಾರಿಗೆಲ್ಲ ಹಣದ ಅಭಾವವಿದೆಯೋ ಹಾಗೂ ಯಾರಿಂದಲಾದರೂ ಹಣ ಬರ್ತಾ ಇಲ್ಲ ಅಥವಾ ಹಣ ಉಳಿತಾ ಇಲ್ಲ ಅಂದರೆ ನಿಮ್ಮ ಮನೆಯ ಯಾವುದಾದರೂ ಅಂದರೆ ಕೆಲಸ ಮಾಡುವ ಸ್ಥಳ ಅಥವಾ ನಿಮ್ಮ ಬೆಡ್ರೂಮ್ ಅಥವಾ ದೇವರ ಮನೆ ಎಲ್ಲಾದರೂ ಆಗ್ನೇಯ ದಿಕ್ಕಿನಲ್ಲಿ ನವಿಲಿನ ಗರಿಯನ್ನು ಇಡುವುದರಿಂದ ಮನೆಯ ಬ್ಲ್ಯಾಕೇಜಸ್ ಕಡಿಮೆಯಾಗುತ್ತದೆ. ಅಂದರೆ ಹಣ ಬರುವ ಅಡೆತಡೆಗಳನ್ನು ಇದು ನಿವಾರಣೆ ಮಾಡಿ ನಿಮ್ಮ ಬಳಿ ಹಣ ಸೇರುವಂತೆ ಮಾಡುತ್ತದೆ. ಹೌದು ಸ್ನೇಹಿತರೆ, welcome back to Samruddijivana channel. ಜೀವನವೆಂಬ ಸಾಗರದಲ್ಲಿ ಪ್ರತಿದಿನ ಈಜಲೇಬೇಕು, ಈಜಿ ದಡ ಸೇರಲೇಬೇಕು. ಇದರಲ್ಲಿ ಆಯಾಸವಾದರೂ ಆನಂದವಾದರೂ ಪ್ರತಿದಿನ ಹೋರಾಡಲೇಬೇಕು. ಏಕೆಂದರೆ ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಅವರಿಗೆ ಅವರದೇ ಆದಂತಹ ಕಷ್ಟಗಳು ಕಾಡುತ್ತಿರುತ್ತವೆ. ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕರೂ ಮದುವೆ ಆಗ್ತಾ ಇಲ್ಲ, ಮದುವೆ ಆದರೆ ಮಕ್ಕಳ ಸಮಸ್ಯೆ, ಮಕ್ಕಳಾದರೆ ಮಾತೇ ಕೇಳ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆ. ಹೌದು, ಇನ್ನು ಒಂದು ಹಂತಕ್ಕೆ ಬಂದರೆ ಅನಾರೋಗ್ಯದ ಸಮಸ್ಯೆ ತಪ್ಪಿದ್ದಲ್ಲ. ಹೀಗಿರುವಾಗ ಮುಂದಿನ ದಿನ ಚೆನ್ನಾಗಿರುತ್ತದೆ ಎಂದು ಯೋಚಿಸಿ ಈ ದಿನವನ್ನು ಕಳೆದುಕೊಳ್ಳಬಾರ್ದು, ಹೌದಲ್ವಾ? ಈ ದಿನ ನಾವು ಮಾಡಿದ ಕೆಲಸ ಕಾರ್ಯಗಳು ನಾಳೆಯ ಉತ್ತಮ ದಿನಕ್ಕೆ ಅಡಿಪಾಯವಿದ್ದಂತೆ. ಹೌದು ಸ್ನೇಹಿತರೆ, ಕಷ್ಟವಿದೆ ಎಂದು ಸುಮ್ಮನೆ ಕೂರುವ ಬದಲು ನಮ್ಮ ಕೈಲಾದಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಬೇಕು. ನಾವು ನಾಳೆಗೆ ಈ ದಿನವೇ ತಯಾರಿ ನಡೆಸಬೇಕು. ಎಷ್ಟೋ ಜನರು ಇಡೀ ದಿನ ಹಲವಾರು ಕಷ್ಟ ಸಂಕಟದಿಂದ ಒದ್ದಾಡಿ ಬೇಸರದಿಂದ ರಾತ್ರಿ ಮಲಗುತ್ತಾರೆ. ಆದರೆ ಇವತ್ತಿನ ದಿನ ನಿಮಗಾಗಿ ಅಂದರೆ ಯಾವುದೇ ಪೂಜೆ ಕಾರ್ಯಗಳು ಮಾಡಲು ಸಾಧ್ಯವಿಲ್ಲ ಅಂದರೆ ನಿಮಗಾಗಿ ಈ ದೈವಿಕ ಸಂಖ್ಯೆಗಳು ಸಹಾಯಕ್ಕೆ ಬರುತ್ತವೆ ಸ್ನೇಹಿತರೆ. ಹೌದು, ಇವತ್ತಿನ ದಿನ ರಾತ್ರಿ ಮಲಗುವ ಮುನ್ನ ಈ ದೈವಿಕ ಸಂಖ್ಯೆಯನ್ನು ಒಂದು ಬಾರಿ ಮನಸ್ಸಿನಲ್ಲಿ ಹೇಳಿಕೊಂಡರೆ ಮರುದಿನ ನಿಮ್ಮ ಜೀವನದಲ್ಲಿ ಪವಾಡದ ಹಾಗೂ ಚಮತ್ಕಾರಿ ರೀತಿಯ ಫಲಿತಾಂಶವನ್ನು ನೀವು ಕಾಣಬಹುದು ಸ್ನೇಹಿತರೆ. ಹೌದು, ಈ ಸಂಖ್ಯೆಗಳು ನಿಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸಲು ಸಹಕಾರಿಯಾಗುತ್ತದೆ ಮತ್ತು ಕೆಲವು ದೈವಿಕ ಸಂಖ್ಯೆಗಳು ಹಿಂದೆ ದೇವರ ಅಖಂಡ ರಹಸ್ಯ ಮತ್ತು ಬ್ರಹ್ಮಾಂಡದ ರಹಸ್ಯವಿರುತ್ತದೆ. ಇದನ್ನು ಪ್ರತಿನಿತ್ಯ ರಾತ್ರಿ ಹೇಳುತ್ತಾ ಬಂದರೆ ನಿಮ್ಮ ಮತ್ತು ಬ್ರಹ್ಮಾಂಡ ಅಥವಾ ದೇವರ ನಡುವೆ ಉತ್ತಮ ಬಾಂಧವ್ಯವೇರ್ಪಡುತ್ತದೆ ಸ್ನೇಹಿತರೆ. ಹೌದು, ನಾವು ಹೇಳುವ ಈ ಒಂದು ನಂಬರ್ ಅತ್ಯಂತ ಶಕ್ತಿಯುತವಾದದ್ದು. ನಿಮ್ಮ ಸಮಸ್ಯೆಗೆ ಪರಿಣಾಮಕಾರಿಯಾಗಿ ಫಲ ನೀಡುತ್ತದೆ ಹಾಗೂ ಪರಿಹಾರವನ್ನು ನೀಡಬಲ್ಲದು ಸ್ನೇಹಿತರೆ. ಈ ಒಂದು ಸಂಖ್ಯೆಯನ್ನು ನೀವು ರಾತ್ರಿ ಮಲಗುವಾಗ ನೆನಪಿಸಿಕೊಂಡರೆ ಸಾಕು, ನಿಮ್ಮ ಇಚ್ಛೆಯನ್ನು ಹೇಳಿಕೊಳ್ಳಬೇಕು ಮತ್ತು ನಿಮ್ಮ ಪ್ರಾರ್ಥನೆಯನ್ನು ದೇವರ ಮುಂದೆ ಸಲ್ಲಿಸಿ ಆ ಒಂದು ಪ್ರಾರ್ಥನೆಯ ವೇಳೆ ಅತ್ಯಂತ ಸಂತೋಷವಾಗಿರಬೇಕು ನೀವು. ಈ ಒಂದು ಪ್ರಾರ್ಥನೆ ಈಡೇರಿದೆ ಎಂದು ಹೇಳಿ. ನಿಮಗೆ ಯಾವುದೇ ಒಂದು ಸಮಸ್ಯೆ ಅತಿಯಾಗಿ ಕಾಡ್ತಾ ಇದೆ, ಬಾಧಿಸ್ತಾ ಇದೆ ಅಂದರೆ ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಲು ಈ ಒಂದು ಸಂಖ್ಯೆ ನೀವು ರಾತ್ರಿ ಹೇಳಿದರೆ ಸಾಕು, ಬೆಳಗ್ಗೆ ಆ ಒಂದು ಸಮಸ್ಯೆಯಲ್ಲಿ ಎಷ್ಟೋ ರೀತಿಯಲ್ಲಿ ಬದಲಾವಣೆಯನ್ನು ನೀವು ಕಾಣಬಹುದು ಸ್ನೇಹಿತರೆ. ಹೌದು, ಅನೇಕ ಜನರ ಜೀವನದಲ್ಲಿ ಅನೇಕ ಅನೇಕ ರೀತಿಯಲ್ಲಿ ಬದಲಾವಣೆಯನ್ನು ತಂದಿರುವಂತಹ ಈ ಒಂದು ಅತ್ಯಂತ ಶಕ್ತಿಯುತವಾದಂತಹ ಸಂಖ್ಯೆ. ಈ ಒಂದು ಸಂಖ್ಯೆಯನ್ನು ಹೇಳುವುದರಿಂದ ನಿಮ್ಮಲ್ಲಿ ಒಂದು ಉತ್ತಮ ಚಿಂತನೆ ಬರಲು ಆರಂಭಿಸುತ್ತದೆ.
ಹೊಸ ದಾರಿ ಕಾಣಲು ಆರಂಭವಾಗುತ್ತದೆ. ಸಮಸ್ಯೆಯಿಂದ ಮುಕ್ತಿ ಹೊಂದುವ ಸುಲಭ ಉಪಾಯ ನಮ್ಮಲ್ಲಿ ಹುಟ್ಟುತ್ತದೆ ಸ್ನೇಹಿತರೆ. ಈ ಒಂದು ಸಂಖ್ಯೆಯ ಹಿಂದೆ ಅನೇಕ ಗ್ರಹಗಳ ಶಕ್ತಿ ಇದ್ದು ದೇವರ ಒಂದು ಆಶೀರ್ವಾದ ಇದೆ. ಹೌದು, ಕಷ್ಟ ಕಾಲದಲ್ಲಿ ಈ ಒಂದು ಸಂಖ್ಯೆಯನ್ನು ಪಠಿಸಿದರೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನೀವು ಕಾಣಬಹುದು. ಹಾಗಾದರೆ ಆ ಸಂಖ್ಯೆ ಯಾವುದು, ಆ ದೈವಿಕ ಸಂಖ್ಯೆ ಯಾವುದು ಎಂಬುದರ ಬಗ್ಗೆ ನೋಡುವುದಾದರೆ ಏಳು ಏಳು ಒಂದು ಏಳು ಏಳು ಎಂಟು. ಹೌದು, seven seven one seven seven eight. ಈ ಒಂದು ಸಂಖ್ಯೆ ಅದೃಷ್ಟದ ಸಂಖ್ಯೆ, ನಿಮ್ಮನ್ನು ಕಷ್ಟದ ಸಮಯದಿಂದ ಪಾರು ಮಾಡುತ್ತದೆ. ಹಾಗೂ ಈ ಒಂದು ಸಂಖ್ಯೆಗಳಲ್ಲಿ ಏಳು ಕೇತುವಿನ ಗ್ರಹಕ್ಕೆ ಸಂಬಂಧಪಟ್ಟ ಸಂಖ್ಯೆ. ಆದ್ದರಿಂದ ನಿಮ್ಮನ್ನು ಹಠಾತ್ತಾಗಿ ಯಾವುದೇ ಸಮಸ್ಯೆಯಿಂದ ಪಾರು ಮಾಡುವಂತಹ ಶಕ್ತಿ ಈ ಒಂದು ಸಂಖ್ಯೆಗಿರುತ್ತದೆ. ಹಾಗೂ ಇದರಲ್ಲಿ ಅತ್ಯಂತ ಶಕ್ತಿಯುತವಾದಂತಹ ಎಂಟು ಸಂಖ್ಯೆಯನ್ನು ಬಳಸಲಾಗಿದೆ. ಅಂದರೆ ಶನಿ ಗ್ರಹಕ್ಕೆ ಸಂಬಂಧಪಟ್ಟ ಈ ಒಂದು ಸಂಖ್ಯೆ ಕೆಲವು ಇಕ್ಕಟ್ಟಿನ ಪರಿಸ್ಥಿತಿಯಿಂದ ಹೊರತಂದು ನಿಮ್ಮ ಜೀವನದಲ್ಲಿ ಸಂತಸ, ನೆಮ್ಮದಿಯನ್ನು ಉಂಟು ಮಾಡಬಲ್ಲದು. ದಿಢೀರಾಗಿ ನಿಮ್ಮ ಜೀವನದಲ್ಲಿ ಒಂದು ಸಂತೋಷವನ್ನು ತರಬಲ್ಲಂತಹ ಒಂದು ಶಕ್ತಿ ಈ ಒಂದು ಸಂಖ್ಯೆಗಿರುತ್ತದೆ ಸ್ನೇಹಿತರೆ. ಯಾವುದೇ ಸಂದರ್ಭಗಳು ಗ್ರಹಗಳ ಫಲದಿಂದ, ದುಷ್ಟ ಪರಿಣಾಮದಿಂದ ಉಂಟಾಗುತ್ತಾ ಇರುತ್ತೆ. ಆದ್ದರಿಂದ ಆ ಗ್ರಹಕ್ಕೆ ಸಂಬಂಧಪಟ್ಟ ದೈವಿಕ ಸಂಖ್ಯೆಗಳನ್ನು ನಾವು ಪಠಿಸುವುದರಿಂದ ಅಥವಾ ಜಪಿಸುವುದರಿಂದ ನಾವು ಆ ಸಂದರ್ಭವನ್ನು ಸರಳವಾಗಿಸಿಕೊಳ್ಬಹುದು, ಪರಿಸ್ಥಿತಿಯನ್ನ ತಿಳಿಯಾಗಿಸಿಕೊಳ್ಬಹುದು. ಹೌದು, ಆದ್ದರಿಂದ ಈ ಒಂದು ಸಂಖ್ಯೆಯನ್ನು ನೀವು ರಾತ್ರಿ ವೇಳೆ ಪಠಿಸುವುದರಿಂದ ಹೆಚ್ಚಿನ ಶಕ್ತಿಯನ್ನು ನೀವು ಆ ಸಂಖ್ಯೆ ಮೇಲೆ ನೀಡದಂತಾಗುತ್ತದೆ. ಅದರಲ್ಲೂ ಈ ಒಂದು ಈ ಒಂದು ಸಂಖ್ಯೆಯನ್ನು ನೀವು ವಿವಿಧ ರೀತಿಯಲ್ಲೂ ಕೂಡ ಬಳಸಿಕೊಳ್ಳಬಹುದು. ಅಂದರೆ ನಿಮ್ಮನ್ನು ಎಲ್ಲ ರೀತಿಯ ಕಷ್ಟಗಳಿಂದ ಪಾರು ಮಾಡುತ್ತದೆ. ಈ ಒಂದು ಸಂಖ್ಯೆಯನ್ನು ನೀವು ಕೈಯಲ್ಲಿ ಬರೆದು ಆಗಾಗ ಜಪಿಸಬಹುದು, ಅಥವಾ ಒಂದು ಪೇಪರಿನಲ್ಲಿ ಹಸಿರು ಪೆನ್ನಿನಲ್ಲಿ ಬರೆದು ಒಂದು ಪರ್ಸಿನಲ್ಲಿ ಇಟ್ಟುಕೊಂಡು ಪದೇ ಪದೇ ನೋಡುತ್ತಾ ಜಪಿಸಿಕೊಳ್ಳಬಹುದು. ಇದರಿಂದಲೂ ಕೂಡ ನಿಮ್ಮನ್ನು ಇಕ್ಕಟ್ಟಿನ ಪರಿಸ್ಥಿತಿಯಿಂದ ಪಾರು ಮಾಡುತ್ತದೆ. ಹಾಗೂ ನಿಮ್ಮಲ್ಲಿ ಏನಾದರೂ ತಕ್ಷಣ ಹಣ ಬೇಕಾದರೆ ಈ ಒಂದು ಸಂಖ್ಯೆಯನ್ನು ನೀವು ಪಠಿಸಬಹುದು ಸ್ನೇಹಿತರೆ. ಹಾಗೂ ಈ ಒಂದು ಸಂಖ್ಯೆಯನ್ನು ಪಠಿಸುವಾಗ ಅದರ ಜೊತೆ ಒಂದು ಚಿಕ್ಕ ಮಂತ್ರವಿದೆ. ಆ ಒಂದು ಮಂತ್ರವನ್ನು ಜಪಿಸಿದರೆ ಅತ್ಯಂತ ಶೀಘ್ರ ಫಲಿತಾಂಶವನ್ನು ನೀವು ಕಾಣಬಹುದು. ಅದೇನೆಂದರೆ ಓಂ ಕ್ಲೀಂ ಓಂ. ಹೌದು, ಓಂ ಕ್ಲೀಂ ಓಂ ಎಂಬ ಒಂದು ಶಕ್ತಿಯುತವಾದಂತಹ ಈ ಒಂದು ಮಂತ್ರವನ್ನು ನೀವು ಪಠಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು, ಅದೃಷ್ಟವನ್ನು, ನೆಮ್ಮದಿಯನ್ನು ಕಾಣಬಹುದು ಸ್ನೇಹಿತರೆ. ಯಾವುದೇ ಸಂಖ್ಯೆಯು ಕೂಡ ಕೇವಲ ಸಾಮಾನ್ಯವಲ್ಲ. ಯಾವುದೇ ಸಂಖ್ಯೆಯ ಹಿಂದೆ ಅನೇಕ ರೀತಿಯ ರಹಸ್ಯಗಳು, ಶಕ್ತಿಯು ಇರುತ್ತದೆ. ಈ ಒಂದು ಸಂಖ್ಯೆಗಳನ್ನು ತಿಳಿದು ನಾವು ಬಳಸೋದ್ರಿಂದ ಅನೇಕ ರೀತಿಯಾದಂತಹ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ಹಾಗೂ ಕೆಲವೊಂದು ಸಂಖ್ಯೆಗಳು ದೈವಿಕ ಸಂಖ್ಯೆಗಳು ಎಂದು ಕೂಡ ಹೇಳಲಾಗ್ತದೆ. ಈ ದೈವಿಕ ಸಂಖ್ಯೆಗಳನ್ನು ನಾವು ಪಠ ಮಂತ್ರಗಳನ್ನು ಪಠಿಸಿದಷ್ಟು, ಜಪಿಸಿದಷ್ಟು ಫಲ ಕೂಡ ನಮಗೆ ಸಿಗುತ್ತದೆ ಸ್ನೇಹಿತರೆ. ಹೌದು, ಆದರೆ ಒಮ್ಮೆ ನಂಬಿಕೆಯಿಂದ ಈ ಒಂದು ಸಂಖ್ಯೆಗಳನ್ನು ಬಳಸುತ್ತಾ ಹೋಗಿ ಜೀವನದಲ್ಲಿ ಇರುವಂತಹ ಎಷ್ಟೋ ಕಷ್ಟಗಳನ್ನು ಎದುರಿಸುವಂತಹ ಸಾಮರ್ಥ್ಯ, ಧೈರ್ಯ, ಶಕ್ತಿ ನಿಮ್ಮಲ್ಲಿ ಸಿಗುತ್ತದೆ. ಎಷ್ಟೋ ರೀತಿಯ ಚಮತ್ಕಾರಿಯಾದಂತಹ ಫಲಿತಾಂಶಗಳನ್ನು ನೀವು ಕಾಣಬಹುದು. ಈ ರೀತಿಯಾದಂತಹ ಅನೇಕ ರೀತಿಯ ಸಂಖ್ಯೆಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದು, ತಪ್ಪದೆ ಯಾರೆಲ್ಲ ಆ ವಿಡಿಯೋಗಳನ್ನು ನೋಡಿಲ್ಲ ಒಮ್ಮೆ ನೋಡಿ. ಹಾಗೂ ಈ ರೀತಿಯಾದಂತಹ ಸುಲಭ ಸರಳ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಖಂಡಿತ ಮರೆಯಬೇಡಿ. ಧನ್ಯವಾದಗಳು.